ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಆತ್ಮೀಯ ಸಹಕಾರಿ ಬಂಧುಗಳೇ, ದಿ ಪಾವಗಡ ಸೌಹಾರ್ದ ಮಲ್ಟಿಪರ್ಪಸ್ ಕೋಆಪರೇಟಿವ್ ಸೊಸೈಟಿಯ ಇಪ್ಪತ್ಮೂರನೇ ವಾರ್ಷಿಕ ಸಾಮಾನ್ಯ ಸಭೆಯ ಅತ್ಯಂತ ಕ್ರಿಯಾಶೀಲ ಸದಸ್ಯರ ಒಂದು ವೇದಿಕೆ ಮೇಲೆ ಸಂಬಂಧಪಟ್ಟಂಗೆ ಮಾತನಾಡಲಿಕ್ಕೆ ಅವಕಾಶವನ್ನು ಕೊಟ್ಟಂತ ಪಾವಗಡ ಸೌಹಾರ್ದ ಸಹಕಾರಿ ಆಡಳಿತ ಮಂಡಳಿ, ಸಿಬ್ಬಂದಿ ವರ್ಗ ಮತ್ತೆಲ್ಲ ಸಕ್ರಿಯ ಸದಸ್ಯರಿಗೂ ಸಹ ನಮಸ್ಕಾರಗಳನ್ನು ತಿಳಿಸುತ್ತಾ, ಸಹಕಾರಿಯ ನಡೆ ಗುಣಮಟ್ಟದ ಕಡೆ ಅಂತಂತನ್ನುವಂಥ ಒಂದು ಘೋಷವಾಕ್ಯವನ್ನ ಈಗಾಗಲೇ ಅನೇಕ ಕಳೆದ ಮೂರು ವರ್ಷಗಳಿಂದಲೂ ಸಹ ಸಂಬಂಧಪಟ್ಟಂಗೆ ಅದನ್ನ ಸಂಯುಕ್ತ ಸಹಕಾರಿ ರಾಜ್ಯದ ಎಲ್ಲ ಸಹಕಾರಿಗಳಿಗೂ ತಿಳಿಸಿದ್ವಿ. ಯಾಕೆ ಈ ವಿಷಯನ ಹೇಳ್ತಾ ಇದೀವಿ ಅಂತಂದ್ರೆ, ಅಂತಾರಾಷ್ಟ್ರೀಯ ಸಹಕಾರಿ ಸಂಸ್ಥೆ ಅಂತ ಹೇಳ್ತೀವಿ. ಪ್ರಪಂಚದ ನೂರ ಇಪ್ಪತ್ತೊಂಬತ್ತು ದೇಶಗಳಲ್ಲಿ ಈ ಸಹಕಾರಿ ವ್ಯವಸ್ಥೆಯನ್ನ ಒಟ್ಟುಗೂಡಿಸುವಂತ ಒಂದು ಸಂಸ್ಥೆ ಇದೆ. ಇಂಟರ್ನ್ಯಾಷನಲ್ ಕೋಆಪರೇಟಿವ್ ಅಲಯನ್ಸ್ ಅಂತ ಕರಿತೀವಿ, I C A. ಎರಡ್ ಸಾವಿರದ ನಾಲ್ಕರಲ್ಲೂ ಕೊಟ್ಟಿದೆ. ಅದನ್ನು ಹತ್ತೊಂಬತ್ತು ನೂರ ತೊಂಬತ್ತಾರರಲ್ಲೂ ಸಹ ಒಂದು ಸಹ ಒಂದು ಘೋಷವಾಕ್ಯವನ್ನು ಕೊಟ್ಟಿದೆ. ಏನವು ಘೋಷವಾಕ್ಯಗಳು ಅಂತಂದ್ರೆ, ಹಿಂದೆ ಕೊಟ್ಟಂತ ಘೋಷವಾಕ್ಯ ಸಹಕಾರಿ ಸಂಸ್ಥೆಗಳು ಸಂಕಷ್ಟ ಕಾಲದಲ್ಲೂ ಕಾರ್ಯನಿರ್ವಹಿಸುತ್ತವೆ ಅಂತಂತ ಹೇಳಿದ್ದಾರೆ. ಈ ಕರೋನಾ ಬರೋಕ್ಕಿಂತ ಮುಂಚೆ, ಜಿ ಎಸ್ ಟಿ ಬರೋಕ್ಕಿಂತ ಮುಂಚೆ, ಡಿಮಾನಿಟೈಸೇಷನ್ ಆಗಿಂತ ಮುಂಚೆ ಕೊಟ್ಟಂತ ಘೋಷವಾಕ್ಯ. ಇದಾದ್ಮೇಲೆ ಕೊಟ್ಟಿದ್ರೆ ನೀವು ಅನ್ಬೋದಾಗುತ್ತೆ, ಯಾಕಂದ್ರೆ ಇದು ನೋಡೇ ಹೇಳಿದಾರೆ ಅಂತ ಹೇಳ್ಬೋದಾಗಿತ್ತು. ಇದು ಯಾವ್ದಾಗಿಂತ ಮುಂಚೆನೆ ಇಂಟರ್ನ್ಯಾಷನಲ್ ಕೋಆಪರೇಟಿವ್ ಅಲಯನ್ಸ್ ಹೇಳಿದೆ. ಇದನ್ನೇನ್ ಹೇಳಿದ್ರೆ, ಅದಕ್ಕಾಗಿ ಇದು ಪಾವಗಡ ಸೌಹಾರ್ದ ಸಹಕಾರಿ ಇವತ್ತಿನ ದಿವಸ ಅಕ್ಷರಶಃ ಪಾಲನೆ ಮಾಡಿ ತೋರಿಸಿದೆ. ಹೌದ್ ತಾನೆ? ಯಾಕೆ ಈ ವಿಷಯ ಹೇಳ್ತಾ ಇದ್ದೀನಿ ಅಂತಂದ್ರೆ, ಅಂತ ಸಂಕಷ್ಟ ಕಾಲದಲ್ಲಿ ಬಂದು ಸಹ ಸಂಬಂಧಪಟ್ಟಂಗೆ ಅದನ್ನ ಬದುಕುಳಿದು, ಅಂದ್ರೆ ಅಲ್ಲಿರುವಂತ ಸದಸ್ಯರು ಯಾರಿಗೂ ಸಹ ಸಂಬಂಧಪಟ್ಟಂಗೆ ಆರ್ಥಿಕವಾಗಿ ಯಾರು ಸಂಕಷ್ಟದಲ್ಲಿದ್ದಾರೆ ಅವರಿಗೂ ಸಹಾಯ ಮಾಡುವುದರ ಮೂಲಕವಾಗಿ ಅಲ್ಲಿಯೇ ಒಂದು ಪೀರಿಯಡ್ಗೆ ಮಾತ್ರ ಸಂಬಂಧಪಟ್ಟಂಗೆ ಎಕ್ಸಾಮ್ಷನ್ ಕೊಡೋದು. ಸಹಕಾರಿ ಸಂಸ್ಥೆಗಳಲ್ಲಿ ಯಾವುದು ಸಹ ಸಂಬಂಧಪಟ್ಟಂಗೆ ಸಾಲ ತೆಗೆದುಕೊಂಡುವುದನ್ನ ಸಾಲ ಮುಟ್ಟಿಸದೇ ಇರುವಂತಹ ವ್ಯವಸ್ಥೆ ಸೌಹಾರ್ದ ಸಹಕಾರಿ ಕ್ಷೇತ್ರದಲ್ಲಿಲ್ಲ. ಸಹಕಾರಿ ಕ್ಷೇತ್ರದಲ್ಲಿ ಒಟ್ಟಾರೆ ಇರ್ಲಿಕ್ಕಿಲ್ಲ, ಸೌಹಾರ್ದ ಸಹಕಾರಿ ಕ್ಷೇತ್ರದಲ್ಲಂತೂ ಇಲ್ವೇ ಇಲ್ಲ. ಯಾಕೆ? ನಾವ್ ಇಲ್ಲಿರುವಂತ ಸದಸ್ಯರು ಏನ್ ಹೇಳಿದ್ರು, ಹದಿನೆಂಟು ಸಾವಿರ ಇಪ್ಪತ್ತು ಸಾವಿರ ಜನ ನಾವು ಸದಸ್ಯರಿದ್ದೀವಿ. ಅವರೆಲ್ಲ ಸದಸ್ಯರು ಸಹ ಸಂಬಂಧಪಟ್ಟಂಗೆ ಎರಡು ವರ್ಗದ ನಾವೆಲ್ಲರೂ ಸದಸ್ಯರಾಗಿರ್ತೀವಿ. ಅವರೆಲ್ಲರೂ ಸಹ ಮೊಟ್ಟ ಮೊದಲನೇದಾಗಿ ಆಕ್ಟಿವ್ ಸದಸ್ಯರಾಗಿರ್ಬೇಕು. ಅದರಲ್ಲಿ ಒಂದು ಠೇವಣಿದಾರರು, ಇನ್ನೊಂದು ಸಾಲಗಾರರು. ಹೌದ್ ತಾನೆ? ಠೇವಣಿದಾರರು ಇಡೋ ಸಂಬಂಧಪಟ್ಟಾಗೆ ಬಂದಂತ ಆಡಳಿತ ಮಂಡಳಿಯವರಿಗೆ, ನಮ್ಮ ಬ್ರಾಂಚ್ ಕಮಿಟಿಯವರಿಗೆ ಕೇಳ್ತಾರೆ, ಠೇವಣಿ ಇಡ್ಲಿಕ್ಕೆ ಬಂದಿದೀವಿ, ಒಂದು ಒಂದು ಪರ್ಸೆಂಟ್ ಜಾಸ್ತಿ ಇಟ್ಟರೆ ನಾ ಪಾವಗಡದಲ್ಲಿ ಇಡ್ತೀನಿ ಅಂತಂತ ಕೇಳುವಂತ ಸದಸ್ಯರು ಇದ್ದಾರೆ. ಸಾಲ ತೆಗೆದುಕೊಳ್ಳುವಂತ ಬಂದಂತ ಸಂದರ್ಭದಲ್ಲಿ, ಸರ್ ಇದು ಯಾಕೋ ಸ್ವಲ್ಪ ಜಾಸ್ತಿ ಅನಿಸ್ತಾ ಇದೆ, ಇನ್ನೊಂದು ಒಂದು ಪರ್ಸೆಂಟ್ ಅಥವಾ ಒಂದೂವರೆ ಪರ್ಸೆಂಟ್ ಕಡಿಮೆ ಮಾಡಿ ಅಂತ ಕೇಳುವಂತ ಸದಸ್ಯರು ಇರ್ತಾರೆ. ಇವರೆಲ್ಲರೂ ನಮ್ಮ ಸದಸ್ಯರೇ, ಪಾವಗಡ ಸೌಹಾರ್ದ ಸಹಕಾರಿ ಸದಸ್ಯರೇ. ಇವರೆಲ್ಲರೂ ಸಹ ಸಂಬಂಧಪಟ್ಟಾಗ ಆರ್ಥಿಕ ಸಂಕಷ್ಟಗಳಿಗೆ ನಾವು ಸ್ಪಂದಿಸಬೇಕಾಗತ್ತೆ. ಅವರವರ ಸಂಬಂಧಪಟ್ಟಂಗೆ ಇಂಡಿವಿಜುವಲ್ ಆಗಿ ನಿರ್ಣಯ ತೆಗೆದುಕೊಳ್ಳಿಕ್ಕೆ ಆಗೋದಿಲ್ಲ.
ಎಲ್ಲ ಸದಸ್ಯರ ಸರ್ವತೋಮುಖವಾಗಿ ಸಂಬಂಧಪಟ್ಟಂಗೆ ಡಿಸಿಷನ್ಗಳು ತೆಗೆದುಕೊಳ್ಬೇಕಾಗತ್ತೆ. ಆ ಶಾಖೆಗೆ ಸಂಬಂಧಪಟ್ಟಂಗೆ ಶಾಖಾ ಉಸ್ತುವಾರಿ ಸಮಿತಿಗಳನ್ನ ಕೊಟ್ಟಿದ್ದಾರೆ. ಉತ್ತಮವಾದಂತಹ ಶಾಖಾ ಉಸ್ತುವಾರಿ ಸಮಿತಿ ಅಂತೇಳಿ ಇವತ್ತಿನ ದಿವಸ ಆಯ್ಕೆ ಮಾಡಬೇಕಾದ್ರೆ ಅಲ್ಲಿರುವಂತಹ ಏನು ಶಾಖಾ ಉಸ್ತುವಾರಿಯ ಸಮಿತಿ ಸದಸ್ಯರಿದ್ದೀರಿ, ತಮ್ಮೆಲ್ಲರೂ ಸಹ ಸಂಬಂಧಪಟ್ಟಂಗೆ ಶಾಸಕರು ಹೇಳ್ದಂಗೆ ಇದು ಥ್ಯಾಂಕ್ಲೆಸ್ ಜಾಬ್ ಅನ್ನೋದಕ್ಕಿಂತಲೂ ಆ ಥ್ಯಾಂಕ್ಲೆಸ್ ಜಾಬ್ ಅಲ್ಲಿ ಮತ್ತೆ ಯಾವುದೋ ಸ್ವಾರ್ಥ ಸೇರುತ್ತೆ. ನಿಸ್ವಾರ್ಥ ಸೇವೆ ಅಂತಂತ ಏನಾದ್ರೂ ಹೇಳಿದ್ರೆ ಇದಕ್ಕೆ ಸಹಕಾರಿ ಕ್ಷೇತ್ರಕ್ಕೆ ತುಂಬಾ ಉತ್ತಮವಾದಂತ ಪದಾರ್ಥ ಆಗುತ್ತೆ. ನಾವೆಲ್ಲರೂ ಸಹ ಸಂಬಂಧಪಟ್ಟಂಗೆ ನಮ್ಮ ಕೈಲಾದಂತ ಒಂದು ಸಹಾಯವನ್ನ ಮಾಡ್ಲಿಕ್ಕೆ ಸಹಕಾರಿ ಕ್ಷೇತ್ರವನ್ನ ಈ ಇದರಲ್ಲಿ ಬಂದಿದೆ. ಆಕ್ಟ್ ಅಲ್ಲಿ ಬಂದಿದ್ದನ್ನ ಹೇಳಿದ್ರು, ಹತ್ತೊಂಬತ್ತು ನೂರ ನಾಲ್ಕರಲ್ಲಿ ಬಂದಿದೆ ಅಂತೇಳಿ. ಇದಕ್ಕಿಂತ ಮುಂಚೆ ನೂರಾರು ವರ್ಷಗಳಿಗಿಂತ ಮುಂಚೆನೂ ಸಹ ಈ ಸಹಕಾರಿ ವ್ಯವಸ್ಥೆ ಅನ್ನೋದನ್ನ ನಮ್ಮ ಜೀವನ ಪದ್ಧತಿಯಾಗಿ ಬಂದಿರೋದ್ರಿಂದ ಸಹಕಾರ ಸಲುವಾಗಿ ನನಗೆ ಹೇಳ್ಕೊಂಡು ಬಂದಿದೆ ಅಂತೇಳಿ ಅಜಿತ್ ಹನುಮಕ್ಕನವ್ರು ಹೆಂಗ್ ಹೇಳಿದ್ರು, ಆ ಒಂದು ಕಾರಣದಿಂದಾಗಿ ಪಾವಗಡ ಸೌಹಾರ್ದ ಸಹಕಾರಿ ಸಂಸ್ಥೆ ಏನು ಸದಸ್ಯರಿದ್ದೀರಿ, ತಾವೆಲ್ಲರೂ ಸಕ್ರಿಯವಾಗಿ ಇಲ್ಲಿ ಚಟುವಟಿಕೆಗಳು, ಆರ್ಥಿಕ ಚಟುವಟಿಕೆಗಳು ಸಂಬಂಧಪಟ್ಟ ಮಾಡ್ತಾ ಇರೋದ್ರಿಂದ ಅತ್ಯಂತ ಕಡಿಮೆ ಒಂದು ದುಡಿಯೋ ಬಂಡವಾಳದಲ್ಲೂ ಸಹ ಉತ್ತಮವಾದ ನಾವು ಲಾಭವನ್ನು ಮಾಡಲಿಕ್ಕೆ ಸಾಧ್ಯವಾಗಿದೆ. ಉತ್ತಮ ಡಿವಿಡೆಂಟ್ ಅನ್ನು ಘೋಷಣೆ ಮಾಡಿದ್ದಾರೆ, ಸಿಬ್ಬಂದಿಗಳಿಗೆ ಬೋನಸ್ ಕೊಟ್ಟಿದ್ದಾರೆ. ಆ ಒಂದು ಹಿನ್ನೆಲೆಯಲ್ಲಿ ಪಾವಗಡ ಸೌಹಾರ್ದ ಸಹಕಾರಿಯ ಒಂದು ಇಂಟರ್ನ್ಯಾಷನಲ್ ಕೋಆಪರೇಟಿವ್ ಅಲಯನ್ಸ್ ಏನ್ ಹೇಳಿದರೆ ಅದನ್ನು ಪಾಲನೆ ಮಾಡೋದ್ರ ಜೊತೆಗೆ ಸಹಕಾರಿಯ ನಡೆ ಗುಣಮಟ್ಟದ ಕಡೆ ಅಂತ ಹೇಳಿದ್ದಾರೆ. ಏನು ಆರ್ಥಿಕ ಕ್ಷೇತ್ರದಲ್ಲಿ ಒಂದು ಶಿಸ್ತನ್ನ ಮೈಗೂಡಿಸಬಹುದೇ ಇದ್ರೆ ಈಗಾಗಲೇ ಅನೇಕರು ತಿಳಿಸಿದಂಗೆ ಅನೇಕ ಸೌಹಾರ್ದ ಸಹಕಾರಿಗಳು ಆರ್ಥಿಕ ಒಂದು ದುಸ್ಥಿತಿಗೆ ಬರುವಂತ ಸಾಧ್ಯತೆಗಳಿದ್ದಾವೆ. ಅದನ್ನ ಆಗ್ಬಾರ್ದು ಅಂತಂದ್ರೆ ನಾವು ನಮ್ಮ ಸಹಕಾರಿಯ ಒಂದು ಆರ್ಥಿಕ ಶಿಸ್ತನ್ನ ನಾವು ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಇನ್ನೊಂದು ಮಾತನ್ನ ಪ್ರಾರಂಭದಲ್ಲಿ ನಮ್ಮ ದಯಾಕರ್ ರೆಡ್ಡಿ ಅವರು ಹೇಳಿದ್ರು, ಈ ಸಹಕಾರಿ ಸಂಸ್ಥೆಯನ್ನ ಎರಡ್ ಸಾವಿರದ ಎರಡರಲ್ಲಿ ಯಾರು ಉದ್ಘಾಟನೆ ಮಾಡಿದಾರೆ ಅಂತ ಹೇಳಿದ್ರು. ತಾವೆಲ್ಲರೂ ಸಹ ಇದ್ರಿ. ಯಾರು ಉದ್ಘಾಟನೆ ಮಾಡಿದಾರೆ ಪಾವಗಡ ಸಹಕಾರಿ ಸಂಸ್ಥೆಯನ್ನ? ಮೊದಲನೇ ಸಿದ್ದೇಶ್ವರ ಸ್ವಾಮೀಜಿಗಳು ಅಂತ ಹೇಳಿದ್ರು. ಸಿದ್ದೇಶ್ವರ ಸ್ವಾಮೀಜಿಗಳು ಏನ್ ಹೇಳಿದಾರೆ ಅಂತಂದ್ರೆ, ನಮ್ಮ ಯಾರು ಆರ್ಥಿಕ ಕ್ಷೇತ್ರದಲ್ಲಿ ನಾವು ಕೆಲಸವನ್ನ ಮಾಡ್ತಾ ಇರ್ತೀವಿ ಅಂತ ಸಂದರ್ಭದಲ್ಲಿ ನಾವೆಲ್ಲರೂ ಸಹ ಸಂಬಂಧಪಟ್ಟಂಗೆ ನಮ್ಮ ಕೈಗಳನ್ನ ಶುದ್ಧಿಯಾಗಿ ಇಟ್ಕೋಬೇಕು ಅಂತ ನಮ್ಮ ಮಾತನ್ನ ಹೇಳಿದ್ದಾರೆ. ಕೈಗಳು ಶುದ್ಧಿ ಮಾಡಿ ಇಟ್ಕೊಳ್ಳೋದಂತಂದ್ರೆ ನಾವು ಈಗಿನ ಪ್ರಕಾರ ಎಲ್ಲರೂ ಸ್ವಲ್ಪ ಕೈ ಗಲೀಜಾದ್ರೆ ಏನ್ ಹೊಡ್ಕೋತೀವಿ, ಏನ್ ಹಚ್ಕೋತೀವಿ? ಹ್ಯಾಂಡ್ ಸ್ಯಾನಿಟೈಸರ್ ಹಿಡ್ಕೋತೀವಿ, ಹೌದಾನೆ? ಹ್ಯಾಂಡ್ ಸ್ಯಾನಿಟೈಸರ್ ಹೊಡ್ಕೊಂಡು ಕ್ಲೀನ್ ಮಾಡೋದಲ್ಲ. ಆರ್ಥಿಕ ಕ್ಷೇತ್ರದಲ್ಲಿ ನಾವೆಲ್ಲರೂ ಕೆಲಸ ಮಾಡೋದೇ ಆದ್ರೆ ನಮ್ಮ ಆತ್ಮಶುದ್ಧಿ ಹೆಂಗಿರ್ತದೆ ಅದೇ ರೀತಿಯಾಗಿ ನಮ್ಮ ಕೈಗಳು ಶುದ್ಧಿ ಇರ್ಬೇಕಂದ್ರೆ ನಾವು ಮಾಡುವಂತ ಕೆಲಸದಲ್ಲಿ ಬದ್ಧತೆಯನ್ನು ಇಟ್ಕೊಂಡು, ಪಾರದರ್ಶಕತೆಯನ್ನು ಇಟ್ಕೊಂಡು, ನಾವು ಕೊಟ್ಟಂತ ಆರ್ಥಿಕ ಕ್ಷೇತ್ರ ನಮ್ಮ ದುಡ್ಡಲ್ಲ ಇದು, ನಾವೆಲ್ಲ ಏನು ಹತ್ತಾರು ಸಾವಿರ ಜನ ಸದಸ್ಯರು ಹೇಳಿದ್ರಿ, ಅವ್ರ ದುಡ್ಡಿದೆ, ಅದನ್ನ ರಕ್ಷಣೆ ಮಾಡ್ಲಿಕ್ಕೆ ಮಾತ್ರ ಇಲ್ಲಿರುವಂತ ಆಡಳಿತ ಮಂಡಳಿ ಕೊಟ್ಟಂತ ಜವಾಬ್ದಾರಿಯನ್ನು ತಿಳ್ಕೊಂಡು ಕೇಸಿಂದ ಆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅಂತ ಒಂದು ಜವಾಬ್ದಾರಿಯನ್ನ ಇಲ್ಲಿರುವಂತ ಆಡಳಿತ ಮಂಡಳಿ ಕೊಟ್ಟು ತಾವು ಅತ್ಯಂತ ವಿಶ್ವಾಸದಿಂದ ತಮ್ಮ ದುಡ್ಡನ್ನ ದುಡಿಮೆ ಮಾಡಿ ಉತ್ತಮವಾದಂತ ಲಾಭವನ್ನು ಮಾಡಿದ್ದಾರೆ. ಅದಕ್ಕೆ ಪಾವಗಡ ಇಡೀ ಸೌಹಾರ್ದ ಸಹಕಾರಿಯ ಏನು ಆಡಳಿತ ಮಂಡಳಿಯವರಿದ್ದಾರೆ, ಆ ಆಡಳಿತ ಮಂಡಳಿ ಮತ್ತು ಸಿಬ್ಬಂದಿ ವರ್ಗಕ್ಕೂ ತಮ್ಮೆಲ್ಲ ಸದಸ್ಯರನ್ನು ಜೋರಾದ ಚಪ್ಪಾಳೆ ತಟ್ಟಬೇಕಂತೇಳಿ ನಾನು ವಿನಂತಿಯನ್ನು ಮಾಡ್ಕೋತಾ ಇದ್ದೀನಿ.
ಆತ್ಮೀಯ ಸಹಕಾರಿಗಳೇ, ಈ ಒಂದು ಭಾರತ ದೇಶದ ಒಂದು ಆರ್ಥಿಕತೆ ಬಗ್ಗೆ ಸನ್ಮಾನ್ಯ ಶಾಸಕರು ಹೇಳಿದ್ರು. ಯಾಕೆ ಈ ದೇಶದಲ್ಲಿ ಸಂಬಂಧಪಟ್ಟ ಆರ್ಥಿಕವಾಗಿ ಸಮತೋಲನದಲ್ಲಿದೆ ಮತ್ತು ಏರುಗತಿಯಲ್ಲಿದೆ ಅಂತಂದ್ರೆ, ಆರ್ಥಿಕ ಕ್ಷೇತ್ರದಲ್ಲಿ ಸಹಕಾರಿ ಕ್ಷೇತ್ರ ತನ್ನದೇ ಆದಂತ ಒಂದು ಪಾಲನ್ನ ಕೊಟ್ಟಿದೆ. ಆ ಪಾಲನ್ನ ಫೈವ್ ಟ್ರಿಲಿಯನ್ ಎಕಾನಮಿ ಅಂತ ಏನ್ ಹೇಳ್ತದೆ, ಪ್ರತಿಯೊಂದು ಸದಸ್ಯನ, ಪ್ರತಿಯೊಂದು ಸೌಹಾರ್ದ ಸಹಕಾರಿಯ ಕಾಂಟ್ರಿಬ್ಯೂಷನ್ ಆ ಫೈವ್ ಟ್ರಿಲಿಯನ್ ಎಕಾನಮಿಯಲ್ಲಿದೆ. ಅದಕ್ಕಾಗಿ ಇದೇ ಇದೇ ವರ್ಷದ ಏನಂತಾರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಭಾರತ ಮಂಟಪಂ ಅಂತ ಏನ್ ಡೆಲ್ಲಿಯಲ್ಲಿದೆ, ಅಲ್ಲಿ ಇಂಟರ್ನ್ಯಾಷನಲ್ ಕೋಆಪರೇಟಿವ್ ಅಲಯನ್ಸ್ ಒಂದು ಅಂತಾರಾಷ್ಟ್ರೀಯ ಮಟ್ಟದ ಒಂದು ನೂರ ಇಪ್ಪತ್ತೊಂಬತ್ತು ರಾಷ್ಟ್ರದ ಸಹಕಾರಿ ಚಿಂತಕರನ್ನ ಒಂದೇ ವೇದಿಕೆಯಲ್ಲಿ ಸೇರಿಸಿ ಐದು ದಿವಸಗಳ ಕಾಲ ಒಂದು ಒಂದು ಇಂಟರ್ನ್ಯಾಷನಲ್ ಕಾನ್ಫರೆನ್ಸ್ ಅನ್ನು ಮಾಡ್ತಾ ಇದೆ. ಮುಂದಿನ ವರ್ಷ ಎರಡ್ ಸಾವಿರದ ಇಪ್ಪತ್ತೈದನ್ನ ಅಂತಾರಾಷ್ಟ್ರೀಯ ಸಹಕಾರಿ ವರ್ಷ ಅಂತೇಳಿ ಘೋಷಣೆ ಮಾಡಿದ್ದಾರೆ. ಇದೆಲ್ಲವೂ ಸಹ ಭಾರತದ ಕಡೆಗೆ ನೋಡುವಂತ ಒಂದು ನಿಟ್ಟಿನಲ್ಲಿ ಪ್ರತಿಯೊಂದು ಸೌಹಾರ್ದ ಸಹಕಾರಿ, ಅದರಲ್ಲಿ ವಿಶೇಷವಾಗಿ ಪಾವಗಡ ಸೌಹಾರ್ದ ಸಹಕಾರಿ ಏನು ಈ ಆರ್ಥಿಕ ಕ್ಷೇತ್ರದಲ್ಲಿ ದಾಪುಗಾಲಿಡ್ತಾ ಇದೆ. ನಿಮ್ಮೆಲ್ಲ ಸಕ್ರಿಯ ಸದಸ್ಯರ ಇದರಲ್ಲಿ ಪಾಲಿದೆ, ಆಡಳಿತ ಮಂಡಳಿಯವರ ಪಾರದರ್ಶಕ ಆಡಳಿತ ಇದೆ, ಸಿಬ್ಬಂದಿಯವರ ಬದ್ಧತೆ ಇದೆ. ಇದೆಲ್ಲರಿಗೂ ಸಹ ಸಂಬಂಧಪಟ್ಟಂಗೆ ಗುರುಗಳ ಮತ್ತು ಗುರಿಯ ಏನ ಗುರಿಯ ಒಂದು ಸ್ಪಷ್ಟತೆ ಇದೆ. ತಾವೆಲ್ಲರೂ ಸಹ ಮುಂದಿನ ದಿವಸದಲ್ಲೂ ಸಹ ಉತ್ತಮ ಉತ್ತಮವಾಗಿ ಆರ್ಥಿಕ ಕ್ಷೇತ್ರದಲ್ಲಿ ಭಾಗವಹಿ ಭಾಗವಹಿಸುವುದರ ಮೂಲಕವಾಗಿ ಸೌಹಾರ್ದ ಸಹಕಾರಿ ಕ್ಷೇತ್ರವನ್ನ ಯಾವ ರೀತಿಯಾಗಿ ಇವತ್ತಿನ ದಿವಸ ಒಂದು ಕಟ್ಟಡವನ್ನ ಆನ್ಲೈನ್ ನಲ್ಲಿ ಇನಾಗ್ರೇಟ್ ಮಾಡಿದ್ರೆ ಮುಂಬರುವಂತ ದಿವಸದಲ್ಲೂ ಸಹ ಸಬ್ಜೆಕ್ಟ್ ಅಲ್ಲೂ ಇಟ್ಟುಕೊಂಡಿದ್ದಾರೆ ಬೇರೆ ಬೇರೆ ಕಟ್ಟ ಏನಂತಾರೆ ಶಾಖೆಗಳ ಕಟ್ಟಡಗಳನ್ನ ಕಟ್ಟಡ ಸಂಬಂಧಪಟ್ಟಂಗೆ ತಾವೆಲ್ಲ ಸಹಕಾರಿ ಸಂಸ್ಥೆಗಳನ್ನ ಕಟ್ಟಿ ವಿಶ್ವಾಸ ಬರುವಂತದ್ದು ಕೆಲವೊಬ್ಬರು ಯಾವ್ದಂತಂದ್ರೆ ಸಹಕಾರಿ ಸಂಸ್ಥೆಯಲ್ಲಿ ರಿಸರ್ವ್ ಎಷ್ಟಿದೆ ಅಂತ ಅನ್ನೋದನ್ನ ಮತ್ತು ಆ ಸಹಕಾರಿ ಸಂಸ್ಥೆ ಅಸೆಟ್ ಇದೆ ಅಂತ ಹೇಳಿ ಹತ್ರ ಹತ್ರ ಈ ಬಾರಿ ರಿಸರ್ವ್ಸ್ ನೋಡಿದ್ರೆ ನೀವು, ಅಂದ್ರೆ ರಿಸರ್ವ್ಸ್ ಅಂದ್ರೆ ಯಾವುದೇ ಸಂಬಂಧಪಟ್ಟಂಗೆ ಸಹಕಾರಿಯ ಸದಸ್ಯರದು ಅಲ್ಲ, ಇದ್ರ ಸಂಬಂಧಪಟ್ಟಾಗಲ್ಲ, ಸಂಸ್ಥೆಯ ಸ್ವತ್ತು ಯಾರಿಗೂ ಕೊಡಬೇಕಾಗಿರುವಂತದಲ್ಲ, ಅದು ಹತ್ರ ಹತ್ರ ಐವತ್ತು ಕೋಟಿಗೆ ತಲುಪುವಂತ ನಿಟ್ಟಿನಲ್ಲಿ ಇವತ್ತಿನ ದಿವಸ ಇದೆ.
ಟೂ ಅವರ್ ಆಗಿದೆ, ಎರಡು ಗಂಟೆ ಆಗಿದೆ. ಇವಾಗ ಶಾಂತಾರೆಡ್ಡಿ ಶಾಂತಗೌಡರು ಅವ್ರು ಮಾತಾಡ್ತಾರೆ. ಸರಿ, ಅಯ್ಯ ಈ correct E M I ಎಲ್ಲ ಮಾಡಿ ಎಲ್ಲ ಪ್ರೊವೈಡ್ ಮಾಡಬೇಕು. ಅವ್ರು ಹೇಳಿದ್ದಾರೆ ನನಗೆ. ಹಾಂ, ಅದೇ ಊಟ ಮಾಡಿಕೊಂಡು.
ಅದಕ್ಕಾಗಿ ಇದನ್ನ ತುಂಬಾ ಹೆಮ್ಮೆಯಿಂದ ಹೇಳ್ಕೊಳ್ಳುವಂತದಿದೆ. ಅದೇ ರೀತಿಯಾಗಿ ಅನೇಕ ಇವತ್ತಿನ ದಿವಸ ಕಟ್ಟಡಗಳು ಯಾವ್ಯಾವ ಆಗಿದಾವೆ ಅಂತ ಅನ್ನೋದನ್ನ ಇಲ್ಲಿ ನೋಡಿದ್ರಿ ನೀವು.
ಅದೇ ಅದೇ ಓಕೆ.
ಒಂದು ಮಜಲಲ್ಲ, ಎರಡು ಮಜಲಲ್ಲ, ನಾಲ್ಕು, ಮೂರು, ಐದು ಮಜಲುಗಳು ಸಂಬಂಧಪಟ್ಟ ಕಟ್ಟಡಗಳು ಇವತ್ತಿನ ದಿವಸ ನಿಮಗೆ ಪಾರದರ್ಶಕವಾಗಿ ಎಲ್ಲರೂ ಎದುರು ಕೊಟ್ಟಿದ್ದಾರೆ.
ಹಲೋ.
ಅದಕ್ಕಾಗಿ ಪ್ರತಿಯೊಂದು ಸೌಹಾರ್ದ ಸಹಕಾರಿ ಸಂಬಂಧಪಟ್ಟಂಗೆ ಪ್ರೇರಣೆ ಪಡೆಯುವಂತ ಸಂಬಂಧಪಟ್ಟ ಸಹಕಾರಿ ಸಂಸ್ಥೆಯಾಗಿ ಪಾವಗಡ ಬೆಳೀತಾ ಇದೆ. ಅದಕ್ಕೆಲ್ಲರಿಗೂ ಸಹ ಮತ್ತೊಮ್ಮೆ ಇಡೀ ರಾಜ್ಯದ ಸೌಹಾರ್ದ ಸಹಕಾರಿಗಳ ಪರವಾಗಿ, ಸಂಯುಕ್ತ ಸಹಕಾರಿ ಆಡಳಿತ ಮಂಡಳಿ ಪರವಾಗಿ ನನ್ನ ವೈಯಕ್ತಿಕವಾಗಿ ಅದಕ್ಕೆ ಅಭಿನಂದನೆಗಳು ಸಲ್ಲಿಸ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಸಹಕಾರ.